Hello everyone, welcome to my channel. ನಾನು ನಿಮ್ಮ ಮೇಘ್ನಾ. ನಮ್ಮೂರಿನ ದಾವಣಗೆರೆಯ ಹಿಂದೂ ಮಹಾಗಣಪತಿನ ಹೇಗಿದೆ ಅಂತ ನೋಡೋಣ ಬನ್ನಿ. ಇದು ಕಾಶಿ ವಿಶ್ವನಾಥ ಕಾನ್ಸೆಪ್ಟಲ್ಲಿ ಕಟ್ಟಿದ್ದಾರೆ. ಒಳಗಡೆನೂ ತುಂಬಾ ಚೆನ್ನಾಗಿದೆ. ಮತ್ತು ನೇರ ದರ್ಶನಕ್ಕೆ ಐವತ್ತು ರೂಪಾಯಿ ಇದೆ. ಸರದಿ ಸಾಲಲ್ಲಿ ಫ್ರೀ ದರ್ಶನ ಕೂಡ ಇದೆ. ತುಂಬಾ ರಶ್ ಇತ್ತು. ಹಾಗಾಗಿ ನಾವು ಸ್ಯಾಟರ್ಡೆ ನೈಟ್ ಊಟ ಮಾಡಿಕೊಂಡು ಒಂಬತ್ತು ಗಂಟೆ ಹಂಗೆ ಮೇಲೆ ಹೋದ್ವಿ. ಆವಾಗ ತುಂಬ ರಶ್ ಕಡಿಮೆ ಇದೆ. ಒಳಗಡೆ ಭಗೀರಥ ಕಥೆನ ಹೇಳಿದ್ದಾರೆ, ನೋಡ್ಕೊಂಡು ಬನ್ನಿ.
ಭಗೀರಥ, ನಿನ್ನ ಘೋರ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನಿನಗೆ ಯಾವ ವರವನ್ನು ಬೇಕು ಬೇಡಿಕೋ. ಓ ಋಷಿಪುಂಗವ ಭಗೀರಥ, ನಿನ್ನ ತಪಸ್ಸಿಗೆ ನಾನು ಪ್ರಸನ್ನನಾಗಿದ್ದೇನಪ್ಪ. ನಿನ್ನ ಘೋರವಾದ ತಪಸ್ಸಿನ ರಹಸ್ಯವಾದರೂ ಏನು? ಪರಮಾತ್ಮ, ಪರಮಾತ್ಮ, ಕೊನೆಗೂ ನನ್ನ ತಪಸ್ಸಿನ ಕೂಗು ನಿನಗೆ ಕೇಳಿತೇ ತಂದೆ. ನಿನಗೆ ತಿಳಿಯಲಾರದ್ದು ಇನ್ನೇನಿದೆ ತಂದೆ? ಕಪಿಲ ಮಹಾ ಋಷಿಮುನಿಗಳ ಕೋಪಕ್ಕೆ ನಮ್ಮ ಪೂರ್ವಜರು ಸುಟ್ಟು ಭಸ್ಮವಾಗಿದ್ದಾರೆ. ಇಂದಿಗೂ ಇಂದಿಗೂ ಮುಕ್ತಿಯ ಭಾಗ್ಯ ಸಿಕ್ಕಿಲ್ಲ. ಆ ಗಂಗೆಯನ್ನು ದಯೆಗಿಳಿಸಿ ಆ ನಮ್ಮ ಪೂರ್ವಜರಿಗೆ ಮುಕ್ತಿ ಸಿಗುವ ಭಾಗ್ಯ ನೀಡು ನನ್ನಪ್ಪ. ಹ್ಮ್ ಗಂಗೆ
ಗಂಗೆಯನ್ನೇ ಪ್ರಾರ್ಥನೆ ಮಾಡು. ಆ ಗಂಗೆಯೇ ಧರೆಗಿಳಿದು ಬರುತ್ತಾರೆ ಭಗೀರಥ.
ಆಗಲಿ ಪರಮಾತ್ಮ, ಆಗಲಿ.
ಪರಮಾತ್ಮ, ಗಂಗೆಯನ್ನೇ ಕರುಣಿಸಿ ನಮ್ಮ ಪೂರ್ವಜರಿಗೆ ಮುಕ್ತಿಯ ಭಾಗ್ಯವನ್ನು ಕರುಣಿಸಿದ ತಂದೆ. ಧನ್ಯೋಸ್ಮಿ, ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ನೀರು ಭೂಮಿ ಬರಲಿ ಅಂತ ಅವ್ರ ಬಗ್ಗೆ.
ಸರ್ವರಿಗೂ ಮಂಗಳವಾಗಲಿ. ಭಗೀರಥ ಮಹರ್ಷಿಯ ಭಕ್ತಿಯ ಪರಾಕಾಷ್ಠತೆ ಜಗದ ಸಮಸ್ತ ಮನುಕುಲಕ್ಕೆ ಆದರ್ಶವಾಯಿತು. ಆತನ ಅಚಲ ಭಕ್ತಿಯ ದಶೆಯಿಂದ ಈ ಭೂಮಂಡಲವೂ ಪವಿತ್ರವಾಯಿತು. ನಿಮ್ಮೆಲ್ಲರ ಸಂಕಲ್ಪದ ಮನೋರಥಗಳು ಶೀಘ್ರದಲ್ಲಿಯೇ ಫಲ ಲಭಿಸುವಂತಾಗಲಿ. ಸರ್ವರಿಗೂ ಮಂಗಳವಾಗಲಿ. ಶುಭಮಸ್ತು, ಶುಭಮಸ್ತು, ಶುಭಮಸ್ತು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಭಗೀರಥ ಕಥೆನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾವು ಸ್ಯಾಟರ್ಡೆ ನೈಟ್ ಹೋಗಿರೋದ್ರಿಂದ ಹತ್ತು ಗಂಟೆ ಟೆನ್ ತರ್ಟಿ ಹಂಗೆಲ್ಲ ಕ್ಲೋಸ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಸಂಡೇ ಮತ್ತು ಈವ್ನಿಂಗು ಒಂದ್ಸರಿ ಹೊರಗಡೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಎಲ್ಲ ಜಾತ್ರೆ ಐಟಮ್ಸ್ಗಳೆಲ್ಲ ಬಂದಿದ್ವು. ಹಾಗೆ ಬಾಳೆಕಾಯಿ ಬಜ್ಜಿನೂ ಕೂಡ ತಿಂದ್ವಿ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಮಸಾಲೆ ದೋಸೆ, ಹಾಗೆ ಸ್ನ್ಯಾಕ್ಸು, ಪಾನಿಪುರಿ, ಗೋಬಿ ಎಲ್ಲ ಥರ ಸ್ನ್ಯಾಕ್ಸ್ ಕೂಡ ಬಂದಿದ್ವು. ಐಸ್ ಕ್ರೀಮ್ಸ್ ಎಲ್ಲ ಬಂದಿದ್ವು. ಹಾಗೆ ಏನೇನು ಐಟಮ್ಸ್ ಬಂದಿದ್ದಾವೆ ಅಂತ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಹೋಮ್ ಐಟಮ್ಸು, ಕಿಚನ್ ಐಟಮ್ಸು ಮತ್ತು ಬ್ಯಾಂಗಲ್ಸು ಎಲ್ಲ ಸ್ಟೋರಲ್ಲಿ ಏನೇನು ಇರುತ್ತೋ ಎಲ್ಲ ಥರ ಬಂದಿದ್ವು. ಏನೇನು ಜಾತ್ರೆಯಲ್ಲಿ ಯಾವ್ಯಾವ ಥರಗಳ ಸಾಮಾನುಗಳೆಲ್ಲ ಇಡ್ತಾರೋ ಆ ಥರ ಎಲ್ಲನೂ ಬಂದಿದ್ವು. ನಾನು ಏನೇನು ಶಾಪ್ ಮಾಡಿದೆ ಅಂತ ವೀಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ನಿಮಗೆ. ಮತ್ತು ಗೇಮ್ಸು ಸಹ ಎಲ್ಲನೂ ಇತ್ತು. ನಾವು ಗೇಮ್ಸ್ ಏನು ಆಡಲಿಲ್ಲ, ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದ್ವು ಗೇಮ್ಸ್ಗಳೆಲ್ಲ. ಒಳಗಡೆ ಭಗೀರಥಿ ಕಥೆನೂ ತುಂಬಾ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ತೋರಿಸೋಂಥ ಕಥೆಗಳು. ನೀವು ಒಂದು ಸಲ ಹೋಗಿ ಬನ್ನಿ. ಮತ್ತು ನಿಮಗೂ ಏನಾದರೂ ಯೂಸ್ಫುಲ್ ಐಟಮ್ಸ್, ಕಿಚನ್ ಐಟಮ್ಸ್ ಏನಾದರೂ ಇದ್ದರೆ ನೀವು ತೊಗೊಳ್ಬೋದು. ಇದು ಬಂದುಬಿಟ್ಟು ಹೈಸ್ಕೂಲ್ ಫೀಲ್ಡಲ್ಲಿದೆ, ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿದೆ ಇದು. ಇದು ವಿಸರ್ಜನೆ ಆಗೋದು ಅಕ್ಟೋಬರ್ ಫಿಫ್ತಿಗೆ ವಿಸರ್ಜನೆ ಆಗುತ್ತೆ. ನೀವು ಒಂದು ಸಲ ಹೋಗಿ ಬನ್ನಿ, ಎಲ್ಲನೂ ನೋಡ್ಕೊಂಡು ಬನ್ನಿ, ಮಕ್ಕಳಿಗೆಲ್ಲ ತೋರಿಸ್ ಬನ್ನಿ, ನೀವು ಸಹ ಎಂಜಾಯ್ ಮಾಡ್ಕೊಂಡು ಬನ್ನಿ. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು ಏಯ್ಟ್ ಓ ಕ್ಲಾಕ್ ಆಗಿತ್ತು. ಹಾಗೆ ಬಂದಮೇಲೆ ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ ನೋಡಿ. ಒಂದು ಚಿಕ್ಕದಾಗಿ ಒಂದು ಪರ್ಸ್ ತೊಗೊಂಡೆ, ಫಂಕ್ಷನಿಗೆ ಚೆನ್ನಾಗಿ ಕಾಣಿಸುತ್ತೆ ಎಲ್ಲಾದರೂ ಹೋದರೆ ಅಂತ. ಹಂಡ್ರೆಡ್ ರುಪೀಸ್ ಇದು ಪರ್ಸು. ಆಮೇಲೆ ಪಾಟ್ ತೊಗೊಂಡೆ, ಟ್ವೆಂಟಿ ರುಪೀಸಿಗೆ ಒಂದು, ಎರಡು ಪಾಟ್ ತೊಗೊಂಡಿದ್ದೀನಿ, ಇಂಡೋರ್ ಪ್ಲ್ಯಾಂಟ್ಸ್ ಹಾಕೋಣ ಅಂತ. ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ್ದಾದ್ರು ವ್ಲಾಗಲ್ಲಿ. ಹಾಗೆ ಮೂರು ಜೊತೆ ಒಂದು ಇಯರಿಂಗ್ಸ್ ತೊಗೊಂಡೆ, ತರ್ಟಿ ರುಪೀಸು. ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಇಯರಿಂಗ್ಸ್ ಅಂದರೆ ನಂಗೆ ತುಂಬಾ ಇಷ್ಟ, ಹಾಗಾಗಿ ಇಯರಿಂಗ್ಸ್ಗಳನ್ನ ತೊಗೊಂಡೆ.
ಒಂದು ಸೆಟ್ಟು ಬ್ಯಾಂಗಲ್ಸ್ನ ತೊಗೊಂಡೆ, ಕಲರ್ಫುಲ್ ಬ್ಯಾಂಗಲ್ಸು, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡೆ. ಈ ಥರ ಬ್ಯಾಂಗಲ್ಸ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ತೊಗೊಂಡೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you all.